Lakshmi, Lakshmi.
ಆ ಬಂದೆ ರೀ.
ಸರಿ, ನಾನು ಆಫೀಸ್ ಕೊಟ್ಟು ಬರ್ತೀನಿ.
ಹ್ಮ್, ಆಯ್ತು ರೀ.
ಹ್ಞೂ ಸರಿನಾ? ನೀನು ಡೋರ್ ಲಾಕ್ ಮಾಡ್ಕೋ.
ಹ್ಮ್.
ಹ್ಞೂ ಬಾಯ್.
ಹ್ಮ್, ನೀವು ಜಾಗರ್ತೆಯಾಗ್ ಹೋಗ್ಬನ್ನಿ.
ಹ್ಞೂ
ಹಾಯ್ ಕಣೋ.
ಹಾಯ್.
ಏನ್ ಮಾಡ್ತಾ ಇದೀಯಾ?
ಏನು ಮಾಡೋದು, ಸುಮ್ಮನೆ ಇದ್ದೀನಿ.
ಊಟ ಮಾಡ್ದ್ಯಾ?
ಹಾಂ, ಇವಾಗ ತಾನೇ ಆಯಿತು.
ಸರಿ, ನೆನ್ನೆ ಯಾವ್ದೋ ಇಂಟರ್ವ್ಯೂಗ್ ಹೋಗ್ಬೇಕು ಅಂದ್ಯಾ, ಏನಾಯ್ತು?
ಹ್ಞೂ. ಅದು ಓಕೆ ಆಗೋ ಥರನೇ ಇದೆ.
ಓ ಹೌದಾ! ಆದಷ್ಟ್ ಬೇಗ ಸೆಟ್ಲ್ ಆಗಕ್ ನೋಡು. ಇನ್ನೂ ಎಷ್ಟ್ ದಿವ್ಸ ಹೀಗೇ ಇರ್ತ್ಯಾ?
ನಾನು ಟ್ರೈ ಮಾಡ್ತಾನೇ ಇದ್ದೀನಿ.
ಹ್ಮ್.
ನಿನ್ನ ಗಂಡ ಆಫೀಸ್ಗೆ ಹೋಗಾಯ್ತಾ?
ಹೌದೋ, ಈಗ ತಾನೇ ಹೋದ್ರು.
ಅವ್ರು ಆಚೆ ಹೋದ್ಮೇಲೆ ನೀನು ಕಾಲ್ ಮಾಡ್ತಾ ಇದೀಯಾ?
ಹ್ಮ್, ನಿನ್ಮೇಲೆ ಅಷ್ಟ್ ಪ್ರೀತಿ ಕಣೋ.
ಸರಿ, ನಾವು ಯಾವಾಗ ಮೀಟ್ ಮಾಡೋದು?
ನೀನೇ ಹೇಳ್ಬೇಕು.
ಸರಿ, ನಾನು ಪ್ಲ್ಯಾನ್ ಮಾಡಿಬಿಟ್ಟು ಹೇಳ್ತೀನಿ. ಎಲ್ಲಾದರೂ ಲಾಂಗ್ ಟ್ರಿಪ್ ಹೋಗೋಣ, ಸರಿನಾ?
ಹ್ಮ್. ಹ್ಮ್, ಸರಿ. ಹ್ಮ್.
ಸರಿಮಾ, ಸರಿ ಇರು, ನನಗೆ ಇನ್ನೊಂದು ಕಾಲ್ ಬರ್ತಾ ಇದೆ, ಮತ್ತೆ ಮಾತಾಡ್ತೀನಿ.
ಹ್ಮ್, ಏನೋ ನನ್ ಜೊತೆ ಮಾತಾಡ್ಬೋದಲ್ವಾ?
5 ನಿಮಿಷ ಇರು, ನಾ ಕೆಲಸ ಹುಡ್ಕೊಂಡು ಹೋಗಿದ್ನಲ್ಲ, ಆ ಮ್ಯಾನೇಜರ್ ಕಾಲ್ ಮಾಡ್ತಾ ಇದ್ದಾರೆ.
ಓ ಹೌದಾ! Okay okay, carry on, bye.
Okay, bye.
ಸರಿ ಲಕ್ಷ್ಮಿ, ನಾನು ಆಫೀಸ್ ಕೊಟ್ಟು ಬರ್ತೀನಿ.
ಆ ಆಯ್ತು ರೀ.
ನೀನು ಡೋರ್ ಲಾಕ್ ಮಾಡ್ಕೊಂಡು ಎಚ್ಚರಿಕೆಯಿಂದ ಇರು.
ನಾನ್ ನೋಡ್ಕೊಳ್ತೀನ್ರಿ.
ಬಾಯ್.
ಬಾಯ್ ರೀ, ಜಾಗರ್ತೆಯಾಗ್ ಹೋಗ್ಬನ್ನಿ.
ಹ್ಞೂ ಹ್ಞೂ ಹ್ಞೂ.
ಹಾಯ್.
ಹಾಯ್.
ಏನ್ ಮಾಡ್ತಾ ಇದ್ಯಾ?
ನೀನು ಬೇರೆ, ಇವಾಗ ತಾನೇ ಇದ್ದೆ.
ಈಗ್ಲೇ ಎದ್ಯಾ? ಆಫೀಸ್ಗ್ ಹೋಗ್ಬೇಕು ಅಂದ್ಯಾ, ಇಷ್ಟು ಲೇಟಾಗ್ ಏಳ್ತ್ಯಾ?
ಏಯ್, ಆಫೀಸ್ ಹೋಗೋಕ್ಕೆ ಇನ್ನೂ ತುಂಬ ಟೈಮ್ ಇದೆ.
ಹೇ, ಗಂಟೆ 10 ಆಯ್ತು, ಇನ್ನೂ ಟೈಮಿದೆ ಅಂತ್ಯಾ?
ಇಲ್ಲ ಇಲ್ಲ, ನಂದು ಸೆಕೆಂಡ್ ಶಿಫ್ಟು. 2 ಗಂಟೆ ಅಷ್ಟೊತ್ತಿಗೆ ಹೋದರೆ ಸಾಕು.
ಓ, ಹಾಗಾದ್ರೆ ಸರಿ.
ಸರಿ, ನಿನ್ನ ಗಂಡ ಎಲ್ಲಿ?
ಆ, ಅವ್ರು ಈಗ್ತಾನೇ ಆಫೀಸಿಗ್ ಹೊರ್ಟೋದ್ರು.
ಓ ಹೌದಾ?
ಅದ್ಬಿಡು, ನಿನ್ ಫಸ್ಟ್ ಸ್ಯಾಲ್ರಿಯಲ್ಲಿ ನನ್ಗೇನ್ ತೆಗ್ಸ್‌ಕೊಡ್ತ್ಯಾ?
ಅದು ಸರ್ಪ್ರೈಸ್.
ಹಾಗಂತ್ಯಾ? ಮತ್ತೆ ಇನ್ನೊಂದ್ ವಿಷ್ಯ, ನನ್ ಗಂಡ ಆಫೀಸ್ ವಿಷ್ಯದಲ್ಲಿ 3 ದಿನ ಊರಿಗ್ಹೋಗ್ತಾ ಇದಾರೆ.
ಹಾಂ, ನಿಜವಾಗ್ಲಾ?
ಆಗ ನೀನು ನಾನು ಎಲ್ಲಾದ್ರೂ ಲಾಂಗ್ ಡ್ರೈವ್ ಹೋಗಣ?
ಲಾಂಗ್ ಡ್ರೈವ್, ಹಾಂ ಹೋಗೋಣ.
ಹ್ಮ್.
ನಾನು ಹೊಸ ಬೈಕ್ ತಗೊಂಡಾದ್ಮೇಲೆ ಲಾಂಗ್ ಡ್ರೈವ್ ಎಲ್ಲಿಗೂ ಹೋಗಿಲ್ಲ.
ಹ್ಮ್.
ನಾವು ಅದರಲ್ಲೇ ಹೋಗೋಣ, ಸರಿನಾ?
ವಾವ್! ಓಕೆ, ಹೋಗಣ.
ನನ್ನ ಬೈಕಲ್ಲಿ ನೀನೇ ಫಸ್ಟ್ ಹತ್ತೋದು.
Thank you.
ನಿನಗೊಂದು ವಿಷಯ ಹೇಳ, ಈ ಸೀರೆಯಲ್ಲಿ ನೀನು ತುಂಬ ಚೆನ್ನಾಗಿದೆಯಾ.
ಏನೋ? ಹೇಳು. ಅಯ್ಯೋ! ಹೇ ಬಿಡೋ, ನಾಚ್ಕೆ ಆಗ್ತಾ ಇದೆ.
ಮತ್ತೆ ಬೇರೇನು?
ಮತ್ತಿನ್ನೇನು, ನೀನೇ ಹೇಳ್ಬೇಕು.
ಲಾಂಗ್ ಡ್ರೈವ್ ಹೋಗುವಾಗ ಸೀರೆ ಎಲ್ಲ ಉಟ್ಕೊಂಬರ್ಬೇಡ, ಚೂಡಿದಾರ್ ಹಾಕೊಂಬಾ.
ಯಾಕೋ? ಹ್ಮ್, ಅರ್ಥಾಗ್ತಾ ಇದೆ.
ಲಕ್ಷ್ಮಿ,
ಹ್ಮ್, ಹಾಂ! ಅಯ್ಯಯ್ಯೋ!
ಯಾರ ಹತ್ರ ವೀಡಿಯೋ ಕಾಲ್ ಮಾತಾಡ್ತಾ ಇದ್ಯಾ?
ಏನಂದ್ರೆ?
ನಿನ್ನ ಹೊಡೆಯೋದು ಕೂಡ ನನ್ನ ಮನಸ್ಸಲ್ಲಿ ಜಾಗ ಕೊಡ್ತಾ ಇಲ್ಲ ಕಣೆ.
ಇಲ್ಲ ರೀ, ಅದು.
ದಿನ ಸರಿ ನಾನು ಆಫೀಸ್ಗೆ ಹೋದ್ಮೇಲೆ ಈ ಕೆಲಸನೇ ಮಾಡ್ತಾ ಇದ್ಯಾ? ಯಾರ ಹತ್ರ ವೀಡಿಯೋ ಕಾಲ್ ಮಾತಾಡ್ತಾ ಇದ್ಯಾ ಹೇಳು?
ಅದು.
ನೀನು ಮಾಡೋದು ನ್ಯಾಯನಾ? ನಾವಿಬ್ರು ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ ಲಕ್ಷ್ಮಿ. ಈ ರೀತಿ ತಪ್ಪಾದ ಅಭ್ಯಾಸದಿಂದ ಎಷ್ಟೊಂದು ಕುಟುಂಬ ಹಾಳಾಗೋಗಿದೆ ಗೊತ್ತಾ ನಿನಗೆ? ನಮ್ಮ ಕುಟುಂಬದ ಮರ್ಯಾದೆನೇ ಹಾಳಾಗೋಗುತ್ತೆ, ನಮ್ಮ ಮಕ್ಳ ಭವಿಷ್ಯನೇ ಹಾಳಾಗೋಗುತ್ತೆ. ನೀನು ಏನು ಮಾಡ್ತಾ ಇದೀಯ ಅಂತ ನಿನ್ಗೆ ಅರ್ಥ ಆಗ್ತಾ ಇದೆಯಾ?
ಸಾರಿ ರೀ, ನನ್ನಿಂದ್ ತಪ್ಪಾಯ್ತು. ಈ ಒಂದ್ಸಲ ಕ್ಷಮ್ಸ್‌ಬಿಡ್ರಿ.
ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀನಿ ಗೊತ್ತಾ ನಾನು? ಅದನ್ನ ಹಾಳು ಮಾಡ್ಕೋಬೇಡ.
ನನ್ನ ಕ್ಷಮ್ಸ್‌ಬಿಡ್ರಿ.
ನಿನ್ಗೇನಾದ್ರೂ ಆದ್ರೆ ನನ್ನ ಕೈಲಿ ತಡೀಕಾಗಲ್ಲ ಲಕ್ಷ್ಮಿ.
ಸಾರಿ ರೀ.